ನಾನು ರಾಧಾ. ನಮ್ಮನೆ ಕೆಲಸದ ಲಕ್ಷ್ಮಿ ಬಂದಿಲ್ಲವೆನ್ನುವುದೇ ಬಹಳ ಖುಷಿ ಕೊಡ್ತಿದೆ ನನಗಿವತ್ತು. ಬಹಳ ದಿನಗಳ ನಂತರ ಮಕ್ಕಳು ಸಿಕ್ಕಿದ್ದಾರೆ. ಈ ಅವಕಾಶಕ್ಕೆ ಅದೆಷ್ಟು ದಿನದಿಂದ ಕಾಯ್ತಾ ಇದ್ನು. ಚೆನ್ನಾಗಿ ಆಡಿಸಿ ಖುಷಿ ಪಡಿಸಬೇಕವರನ್ನು. ದೊಡ್ಡವರಾಗ್ತಾ ಇದ್ದಾರೆ, ಅವರನ್ನು ನನ್ನಿಂದ ದೂರ ಮಾಡುವ ಹುನ್ನಾರ ನಡೀತಾ ಇದೆ. ಆದರೆ ಹಾಗಾಗಲಿಕ್ಕೆ ಬಿಡಬಾರ್ದು. ಹೇಗಾದರೂ ಸರಿ ನನ್ನ ಮಕ್ಕಳನ್ನು ನಾನು ಉಳಿಸಿಕೊಳ್ಳಲೇಬೇಕು. ಹೀಗೊಂದು ಯೋಚನೆ ಬಂದಿದ್ದೇ ತಡ. ಮನೆಯ ಹತ್ತಿರದ ಪಾರ್ಕಿಗೆ ವಾಕಿಂಗಿಗೆ ಬರ್ತಾ ಇದ್ದ ಐವತ್ತೈದು ಐವತ್ತಾರರ ಹತ್ತಿರದ ತೀರಾ ಸುಮಾರಾಗಿರುವ ವೇಷಭೂಷಣದ ಅವರು ನೆನಪಾಗಿತ್ತು. ಶುದ್ಧ ಗ್ರಾಮ್ಯ ಭಾಷೆ ಮಾತಾಡುವವರು ಹೆಚ್ಚು ಓದಿದಂತೆಯೂ ಕಾಣಿರಲಿಲ್ಲ. ಆದರೂ ಬಡವ ಬಲ್ಲಿದ ಭೇದ ಇಲ್ಲದೆ ವಯಸ್ಸಿನ ಅಂತರವನ್ನು ಪರಿಗಣಿಸದೆ ಹೆಚ್ಚು ಕಡಿಮೆ ಪಾರ್ಕಿಗೆ ಬರ್ತಾ ಇದ್ದವರೆಲ್ಲ ಅವರೊಡನೆ ತುಂಬ ಆತ್ಮೀಯತೆಯಿಂದ ಮಾತನಾಡ್ತಾರೆ, ಕಷ್ಟ ಸುಖ ಹೇಳ್ಕೋತಾರೆ. ಅವರು ಏನಾದರೂ ಸಲಹೆ ಸೂಚನೆಗಳನ್ನು ಕೊಡುವುದನ್ನು ನಾನು ಗಮನಿಸಿದ್ದೆ. ಏನೋ ಎಲ್ಲರನ್ನೂ ಸೆಳೆಯುವಂತಹ ಒಂದು ವಿಶೇಷ ಆಕರ್ಷಣೆ ಅವರಲ್ಲಿದೆ ಅನಿಸಿತ್ತು. ನಾನ್ಯಾಕೆ ಅವರನ್ನೊಮ್ಮೆ ಮಾತನಾಡಿಸಬಾರ್ದು ಅಂತ ಎಷ್ಟೋ ಬಾರಿ ಅನ್ನಿಸಿದ್ರೂ ಸದಾ ಮನೆ ಕೆಲಸದ ಲಕ್ಷ್ಮಿ ಜೊತೆಯಲ್ಲಿದ್ದಿದ್ದರಿಂದ ಸಾಧ್ಯ ಆಗಿರಲೇ ಇಲ್ಲ. ಆದ್ರಿವತ್ತು ಬಿಡಬಾರ್ದು, ಅವರನ್ನು ಮಾತನಾಡಿಸಲೇಬೇಕು ಎಂದುಕೊಂಡೆ. ರಾಧಾ ಅಂದರೆ ಪಾದರಸ, ಸೂಕ್ಷ್ಮಗ್ರಾಹಿ, ಧೈರ್ಯಸ್ಥ ಅಂತೆಲ್ಲ ಕರೆಸಿಕೊಳ್ತಾ ಇದ್ದ ನನಗೆ ಮೌನವಾಗಿದ್ದುಕೊಂಡೇ ಹಿಂಸೆ ಕೊಟ್ಟು ಕುಗ್ಗಿಸಿ ನನ್ನಲ್ಲಿದ್ದ ಧೈರ್ಯ ಪೌರುಷವನ್ನೆಲ್ಲ ಹುಡುಕುವಂತೆ ಮಾಡಿಬಿಟ್ಟಿದ್ದಲ್ಲ. ಹಾಗಾದರೆ ನಿಜವಾಗಿಯೂ ಅತ್ತೆ ನಿರಂಜನನ ಮಾತನ್ನು ಅಷ್ಟು ಗಂಭೀರವಾಗಿ ತಗೊಂಡ್ರ ಅಥವಾ ಅವರ ಮನಸ್ಸಿನಲ್ಲಿ ಇನ್ನೇನಾದರೂ ಇದೆಯಾ? ಅರ್ಥ ಆಗಿರಲೇ ಇಲ್ಲ. ಬಾಂಬೆಯಲ್ಲಿ ಅಪ್ಪನದು ಎರಡು ಬಟ್ಟೆ ಮಿಲ್ಗಳಿದ್ದವು. ಅವುಗಳನ್ನು ರೇಮಂಡ್ಸ್, ಸಿಯಾರಾಮ್ ಕಂಪನಿಗಳಂತೆ ಉನ್ನತ ಮಟ್ಟಕ್ಕೇರಿಸಬೇಕೆಂಬ ಆಸೆ ಪಟ್ಟ ನಾನು ಟೆಕ್ಸ್ಟೈಲ್ ಕಂಪನಿಗಳಂತೆ ಟೆಕ್ನಾಲಜಿಯಲ್ಲಿ ಪದವಿ ಪಡೆದಿದ್ದೆ. ಮುಂದೆ ಓದಬೇಕೆಂಬ ಆಸೆ ಇತ್ತು. ಆಯಿತು ಓದು ಅಂದಿದ್ದ ಅಪ್ಪ ಇದ್ದಕ್ಕಿದ್ದಂತೆ ಬದಲಾಗಿದ್ದು ತಂಗಿ ನಾಗಲಕ್ಷ್ಮಿ ಮಗ ಮಾಧವನೊಂದಿಗೆ ಮದುವೆ ನಿಶ್ಚಯ ಮಾಡಿಬಿಟ್ಟಿದ್ರು. ಶಾಕ್ ಆಗಿತ್ತು ನನಗೆ. ರಜೆ ಬಂದಾಗಲೆಲ್ಲ ಬಾಂಬೆಯಿಂದ ಬೆಂಗಳೂರಿನಲ್ಲಿರುವ ಅತ್ತೆ ಮನೆಗೆ ತಂಗಿ ಜೊತೆ ಬಂದು ಅತ್ತೆ ಮಕ್ಕಳಾದ ಮಧುಕರ ಮಾಲಿನಿ ಜೊತೆ ಆಡಿಕೊಳ್ತಾ ಇದ್ವಿ ವಿನಃ ತುಸು ವಯಸ್ಕನಾದ ಸದಾ ಪೆದ್ದ ದಡ್ಡ ಅಂತ ಬೈಸ್ಕೊಳ್ತಾ ಇದ್ದ ಮಾಧವನಲ್ಲಿ ನನಗೆಂದು ಸಲಿಗೆ ಇರಲಿಲ್ಲ. ಅವನು ನಮ್ಮೊಡನೆ ಬೆರೀತಾ ಇರಲಿಲ್ಲ. ಅಂಥವನೊಡನೆ ಮದುವೆ ಎಂದರೆ ನೆನೆಸಿಕೊಳ್ಳಲೇ ಕಷ್ಟ ಆಗಿತ್ತು. ಆದರೆ ತಾಯಿ ಇಲ್ಲದ ನಮ್ಮನ್ನು ಪ್ರೀತಿಯಿಂದ ಸಾಕಿದ ಅಪ್ಪನಿಗೆ ನೋವು ಕೊಡಲಿಕ್ಕೆ ಇಷ್ಟ ಇರಲಿಲ್ಲ. ಜೊತೆಗೆ ಅವರ ಮಾತನ್ನು ವಿರೋಧಿಸುವ ಧೈರ್ಯವೂ ಇಲ್ಲದೆ ಬೇಡವಾದ ಮದುವೆ ನಡೆದು ಹೋಗಿತ್ತು. ಒಲ್ಲದ ಮದುವೆಯಿಂದಾಗಿ ಮಾನಸಿಕವಾಗಿ ಸಾಕಷ್ಟು ನರಳಿದರೂ ವಿವೇಕ ವಿಕ್ರಮ ಹುಟ್ಟಿದ ಮೇಲೆ ನಿಧಾನವಾಗಿ ಚೇತರಿಸಿಕೊಂಡವಳು ಹೊಸ ಬದುಕಿಗೆ ಹೊಂದಿಕೊಳ್ಳಲು ಆರಂಭಿಸಿದ್ದೆ. ಹೀಗಿರುವಾಗಲೇ ಬಲವಾದ ಬಿರುಗಾಳಿಯೊಂದು ಬೀಸಿ ನನ್ನ ಬದುಕನ್ನೇ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಅದೊಂದು ಸಂಜೆ ಮನೆಯವರೊಡನೆ ಹೊರ ಹೋದಾಗ ಬಾಂಬೆಯಲ್ಲಿ ಜೊತೆಯಲ್ಲಿ ಓದಿದ್ದ ನಿರಂಜನ್ ಗಾಂವ್ಕರ್ ಸಿಕ್ಕಿದ್ದ. ಸಂತೋಷದೊಂದಿಗೆ ಆಶ್ಚರ್ಯವೂ ಆಗಿತ್ತು. ಮನೆಯವರಿಗೆಲ್ಲ ಅವನನ್ನು ಪರಿಚಯಿಸಿದ್ದೆ. ಮುದ್ದಾಗಿದ್ದಾರೆ. ಮಕ್ಕಳನ್ನೆತ್ತಿ ಮುದ್ದಾಡಿದವನನ್ನು ಅತ್ತೆ ವಿಚಾರಿಸಿದರು. ನಿಮಗೆ ಮದುವೆ ಆಗಿದೆಯಾ?
ಎಲ್ಲಿ ನಿಮ್ಮ ಸೊಸೆ ಕೈ ಕೊಟ್ಲಲ್ಲ, ಇನ್ನೆಲ್ಲಿ ಮದುವೆ ಅಂದುಬಿಟ್ಟಿದ್ದ. ನನ್ನವರು ಆಶ್ಚರ್ಯದಿಂದ ನನ್ನತ್ತ ತಿರುಗಿದ್ರೆ ಮನೆಯವರು ಮುಖ ಮುಖ ನೋಡ್ಕೊಂಡಿದ್ರು. ಆಶ್ಚರ್ಯವಷ್ಟೇ ಅಲ್ಲ, ಗಾಬರಿಯಾಗಿತ್ತು ನನಗೆ. ಏಯ್ ತಮಾಷೆ ಮಾಡಬೇಡಪ್ಪ, ನಿಜ ಅಂದುಕೊಂಡಾರು ಅಂದಿದ್ದೆ. ಸಾರಿಮಾ, ತಮಾಷೆ ಮಾಡಿದೆ ಅಂದು ಹೊರಟು ಹೋಗಿದ್ದ. ಆದರೆ ಅವನ ಆ ಒಂದು ಮಾತು ನನ್ನ ಬದುಕಿನ ದಿಕ್ಕನ್ನೇ ಬದಲಿಸಿಬಿಟ್ಟಿತ್ತು. ತಾಯಿಯಂತಿದ್ದ ಅತ್ತೆ ನನ್ನನ್ನು ಸಂದೇಹಿಸತೊಡಗಿದ್ರು. ನನ್ನ ಚಲನವಲನ ಗಮನಿಸ್ತಾ ಫೋನಲ್ಲಿ ಮಾತನಾಡಿದರೆ ಮಾತನ್ನು ಕದ್ದಾಲಿಸುತ್ತಾ, ನಾನಿಲ್ಲದಾಗ ನನ್ನ ರೂಮನ್ನು ಚೆಕ್ ಮಾಡ್ತಾ ಮನಸ್ಸಿಗೆ ತುಂಬ ನೋವು ಕೊಡ್ತಾಯಿದ್ರು. ಮನಸ್ಸಿಗೆ ತುಂಬ ಹಿಂಸೆ ಆಗಿತ್ತು. ಆದರೆ ಇದೆಲ್ಲ ಮನೆಯವರಿಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಅಪಾರವಾಗಿದ್ದ ಪಿತ್ರಾರ್ಜಿತ ಆಸ್ತಿಲಿ ಅಪ್ಪ ಇದ್ದೊಬ್ಬ ತಂಗಿಗೆ ಸಮಪಾಲು ಕೊಟ್ಟಿದ್ರಿಂದಲೇ ಅಲ್ವಾ ಎರಡೆರಡು ಜವಳಿ ಅಂಗಡಿಗಳು, ದ್ವಿಚಕ್ರ ವಾಹನದ ಶೋರೂಮ್, ಹತ್ತು ಅಂಗಡಿ ಮಳಿಗೆಗಳು ಸಿಕ್ಕಿ ಅವುಗಳ ಸಂಪಾದನೆ ಬಾಡಿಗೆಯಿಂದಲೇ ಅಲ್ವಾ ತಿಂಗಳು ತಿಂಗಳು ಲಕ್ಷಗಟ್ಟಲೆ ಆದಾಯ ಬರುವಂತಾಗಿ ಕೋಟ್ಯಾಧೀಶ್ವರ ಮಾವ ಸಾರಂಗಪಾಣಿ ಶೆಟ್ಟರು ಸಮಾಜದಲ್ಲೊಬ್ಬ ಗಣ್ಯ ವ್ಯಕ್ತಿ ಅನ್ನಿಸಿಕೊಳ್ಳುವಂತೆ ಆಗಿತ್ತು. ಅದನ್ನೆಲ್ಲ ಮರೆತು ಬಿಟ್ಟರೆ ಈ ಮನೆ ಮಂದಿ. ನಮ್ಮತ್ತೆ ಮಕ್ಕಳಿಗೆ ಊಟ ತಿಂಡಿನೂ ತಾನೇ ಮಾಡಿಸ್ತಾ ದೊಡ್ಡವರಾಗ್ತಾ ಇದ್ದಾರೆ ಅನ್ನುವ ನೆಪ ಒಡ್ಡಿ ಮಕ್ಕಳನ್ನು ತಮ್ಮೊಡನೆ ಮಲಗಿಸಿಕೊಳ್ಳಲಾರಂಭಿಸಿದಾಗ ತುಂಬ ದುಃಖವಾಗಿತ್ತು. ನಾವ್ಯಾಕೆ ಬೇರೆ ಹೋಗಬಾರ್ದು ಪತಿಯಲ್ಲಿ ಕೇಳಿದ್ದೆ. ಆದರೆ ಹೆತ್ತವರನ್ನು ಎದುರಿಸುವ ಧೈರ್ಯ ಇಲ್ಲದ ಅವರು ನನ್ನ ಮಾತನ್ನು ಕಿವಿ ಮೇಲೆ ಹಾಕೊಂಡಿಲ್ಲ. ವಿಧಿಯಿಲ್ಲದೆ ಮಾವನೊಡನೆ ಮಾತನಾಡಿದ್ದೆ. ಬೇಡಮ್ಮ, ಮೊಮ್ಮಕ್ಕಳನ್ನು ಒಂದು ಗಳಿಗೆಯೂ ಬಿಟ್ಟಿರದ ನಿಮ್ಮತ್ತೆ ಇದಕ್ಕೆ ಒಪ್ಪಲ್ಲ, ನಾನವಳಿಗೆ ಹೇಳ್ತೀನಿ, ಎಲ್ಲ ಸರಿ ಹೋಗುತ್ತೆ ಅಂದಿದ್ರು. ಆದರೆ ಏನೂ ಸರಿ ಹೋಗಿರಲಿಲ್ಲ. ದಿನದಿಂದ ದಿನಕ್ಕೆ ನನ್ನ ಮಕ್ಕಳ ನಡುವೆ ಅಂತರ ಬೆಳೆಯುತ್ತಲೇ ಹೋಗಿತ್ತು. ಹೀಗೆ ಕೈ ಚೆಲ್ಲಿ ಕೂತರೆ ಮಕ್ಕಳನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಯೋಚಿಸಿದವಳು ಕೆಲಸಕ್ಕೆ ಸೇರಲು ಯೋಚಿಸಿ ಅರ್ಜಿ ಹಾಕಲಾರಂಭಿಸಿದೆ. ಇದ್ದಕ್ಕಿದ್ದ ಹಾಗೆ ನನ್ನ ಮಾರ್ಕ್ಸ್ ಕಾರ್ಡ್, ನನ್ನ ಸರ್ಟಿಫಿಕೇಟ್ಗಳಿದ್ದ ಫೈಲೇ ಮಾಯವಾಗಿತ್ತು. ಇಡೀ ಮನೆ ಜಾಲಾಡಿದರೂ ಸಿಕ್ಕಿರಲಿಲ್ಲ. ಹೊಟ್ಟೆ ಉರಿದು ಹೋಗಿತ್ತು. ಯಾರದೇ ಕೆಲಸ ಅಂತ ಗೊತ್ತು ನನಗೆ, ಇಷ್ಟೆಲ್ಲ ಅನ್ಯಾಯ ನಡೀತಾ ಇದ್ರು ನೋಡಿಕೊಂಡು ಸುಮ್ಮನಿದ್ದೀರಲ್ಲ, ಏನೂ ಅನ್ಸಿಲ್ವಾ ನಿಮಗೆ? ಮಾಡದ ತಪ್ಪಿಗೆ ನನಗ್ಯಾಕ್ರಿ ಶಿಕ್ಷೆ? ನಾನು ಬೇಡವೆಂದ ಮೇಲೆ ಮಕ್ಕಳು ಯಾಕೆ ಬೇಕವರಿಗೆ? ಅವರು ಹೀಗೆ ಮಾಡ್ತಾಯಿದ್ರೆ ಕಾನೂನಿನ ಮೊರೆ ಹೋಗಬೇಕಾಗುತ್ತಷ್ಟೆ. ನನಗೂ ಪೊಲೀಸು ಕಾನೂನು ಎಲ್ಲ ಗೊತ್ತು ಎಂದು ಗಲಾಟೆ ಮಾಡಿಬಿಟ್ಟಿದ್ದೆ. ಆದರೆ ಅದರ ಪರಿಣಾಮ ಮಾತ್ರ ತುಂಬ ಘೋರವಾಗಿತ್ತು. ಅದೊಂದು ದಿನ ಮಾವ ಊರಲ್ಲಿರಲಿಲ್ಲ. ಗಂಡ ಮೈದುನ ಅವರವರ ಅಂಗಡಿಗಳಿಗೆ ಹೋದ ಸಮಯದಲ್ಲಿ ಇದ್ದಕ್ಕಿದ್ದಂತೆ ದಡೂತಿ ಇನ್ಸ್ಪೆಕ್ಟರ್ ಒಬ್ಬ ಮನೆಗೆ ಬಂದು, ಏನೇ ದಾದಾಗಿರಿ ಮಾಡ್ತೀಯ, ಅತ್ತೆ ಮಾವನ ಮೇಲೆ ಡೌರಿ ಕೇಸ್ ಹಾಕ್ತೀನಿ ಅಂತ ಹೆದರಿಸ್ತೀಯ, ನಡಿ ಸ್ಟೇಷನ್ಗೆ, ನಮ್ಮ ಭಾಷೆಯಲ್ಲಿ ವಿಚಾರಿಸ್ಕೋತೀನಿ ನಿನ್ನ ಅಂತ ಜೋರು ಮಾಡಿ ಮಾತನಾಡಲು ಅವಕಾಶ ಕೊಡದೆ ಸ್ಟೇಷನ್ಗೆ ಎಳೆದೊಯ್ದು ಇಡೀ ದಿನ ಅಲ್ಲೇ ಇರಿಸಿಕೊಂಡು ತುಂಬ ಅಸಭ್ಯವಾಗಿ ವರ್ತಿಸಿದ್ದ.
ಅವನಿಂದ ಬಿಡುಗಡೆ ಹೊಂದಿದವಳು ಅಳುತ್ತಲೇ ಮನೆಗೋಡಿ ಬಂದವಳು ಪೂನಾದಲ್ಲಿದ್ದ ಮಾವನಿಗೆ ಫೋನ್ ಮಾಡಲು ಯತ್ನಿಸಿದರೆ ಕೈಯಿಂದ ಫೋನ್ ಕಿತ್ತುಕೊಂಡ ಅತ್ತೆ ಅದನ್ನು ಕುಟ್ಟಿ ಪುಡಿ ಮಾಡಿದ್ರಲ್ಲ. ರಾತ್ರಿ ಅಂಗಡಿಯಿಂದ ಮನೆಗೆ ಬಂದ ಗಂಡನಿಗೆ ವಿಷಯ ತಿಳಿಸಿದರೆ ನನ್ನೆದುರೇ ತಾಯಿಯನ್ನು ವಿಚಾರಿಸಿದರು. ಆದರೆ ಅವರು ತಮಗೇನೂ ಗೊತ್ತಿಲ್ಲ ಎಂಬಂತೆ ತಲೆಯಾಡಿಸಿದ್ದರು. ಊರಿಂದ ಬಂದ ಮಾವನಿಗೆ ವಿಷಯ ತಿಳಿಸಿದರೆ ಪತ್ನಿಯನ್ನು ವಿಚಾರಿಸುವ ಗೋಜಿಗೆ ಹೋಗದೆ ಇನ್ಸ್ಪೆಕ್ಟರ್ನ ವಿಚಾರಿಸ್ತೀನಿ ಅಂದುಬಿಟ್ಟಿದ್ರು. ಆದರೆ ಅತ್ತೆ ಮಾತ್ರ ಹೊಸ ಖ್ಯಾತೆ ತೆಗೆದಿದ್ರು. ಸುಮ್ಮ ಸುಮ್ಮನೆ ನನ್ನ ಮೇಲೆ ಆರೋಪ ಹೊರಿಸ್ತಾ ಇದ್ದಾಳೆ, ಇನ್ನೊಂದು ಕ್ಷಣವೂ ಅವಳು ಇಲ್ಲಿ ಇರಕೂಡದು ಅಂತ ಗಲಾಟೆ ಮಾಡಿದ್ದು. ವಿಷಯ ತಿಳಿದ ಅಪ್ಪ ಬಾಂಬೆಯಿಂದ ಓಡಿ ಬಂದಿದ್ದು. ಅಣ್ಣ ತಂಗಿಗೆ ದೊಡ್ಡ ಜಗಳನೇ ಆಗಿತ್ತು. ವಿದ್ಯಾವಂತಳಾದ ಮಗಳನ್ನು ಮಾಧವನಿಗೆ ಕೊಡ್ತೀಯಂತ ನೀನು ಮುಂದೆ ಬಂದಾಗಲೇ ಯೋಚಿಸಬೇಕಿತ್ತು ನಾನು. ಆದರೆ ಅಣ್ಣ ಅಂತ ನಂಬಿಟ್ಟೆ. ಆದರೆ ನೀನು ನಡತೆಗೆಟ್ಟ ಮಗಳನ್ನು ನನ್ನ ಮಗನಿಗೆ ಕಟ್ಟಿ ಮೋಸ ಮಾಡಿದೆ. ಅವಳಿಲ್ಲಿ ಇರಕೂಡದು, ಮೊದಲು ಅವಳನ್ನು ಇಲ್ಲಿಂದ ಕರ್ಕೊಂಡು ನಡಿ ಅಬ್ಬರಿಸಿದಾಗ, ಇಲ್ಲ ನಾಗು, ನಿರಂಜನ್ ನನ್ನ ಹತ್ರ ಬಂದು ಅವಳನ್ನು ಮದುವೆ ಆಗ್ತೀನಿ ಅಂತ ಆಸೆ ಪಟ್ಟು ಕೇಳಿದ ವಿಚಾರ ರಾಧಾಗೆ ಗೊತ್ತೇ ಇಲ್ಲ. ಅವಳದೇನು ತಪ್ಪಿಲ್ಲ, ಅವಳಿಗೆ ಅನ್ಯಾಯ ಮಾಡಬೇಡ. ಅಪ್ಪ ಗೋಗರಿತಾ ಇದ್ರೆ ನಾನು ಗರಬಡಿದವಳಂತೆ ನಿಂತು ಬಿಟ್ಟಿದ್ದೆ. ಅಂತರ್ಜಾತಿ ವಿವಾಹ ತನಗೊಪ್ಪಿಗೆ ಇರಲಿಲ್ಲವೆಂದು ಅಪ್ಪ ಹೇಳಿದ್ರು. ಅವರ ಮಾತನ್ನು ನಾನು ನಂಬಿರಲಿಲ್ಲ. ನಿರಂಜನ್ ಬಡವ, ಜೊತೆಗೆ ತಂಗಿಗೆ ತಾವೇ ನೀಡಿದ್ದ ಆಸ್ತಿ ತಮ್ಮ ಮಗಳೇ ಅನುಭವಿಸಲಿ ಅನ್ನುವ ಸ್ವಾರ್ಥದಿಂದ ಅಪ್ಪ ನನ್ನನ್ನೇ ನರಕಕೂಪಕ್ಕೆ ತಳ್ಳಿದ್ರು ಅಂತ ಗೊತ್ತಾಗಿ ಹೋಗಿತ್ತು ನನಗೆ. ಮನಸ್ಸು ಚೀರಿ ಚೀರಿ ಅತ್ತಿತ್ತು. ರಾಧಾದೇನೂ ತಪ್ಪಿಲ್ಲ, ಅವಳಿಗೆ ಅನ್ಯಾಯ ಮಾಡಬೇಡ ಅಪ್ಪ ಮತ್ತೆ ಮತ್ತೆ ಬೇಡಿಕೊಂಡಾಗ ಅತ್ತೆ ಅಂದಿದ್ರು, ಸರಿ ಹಾಗಿದ್ರೆ ಒಂದು ಮಿಲನ್ನು ಮಾಧವನ ಹೆಸರಿಗೆ ಬರಿ, ಮಗಳು ಅಳಿಯ ನಿನ್ನ ಕಣ್ಮುಂದೆ ಇರ್ತಾರೆ. ಅತ್ತೆಯ ಮಾತಿನ ವರಸೆಗೆ ದಂಗಾಗಿ ಹೋಗಿದ್ದೆ ನಾನು. ಅಂದರೆ ನಮ್ಮ ಮಗನ ಹೆಸರಿಗೆ ಆಸ್ತಿ ಬರೆದ ತಕ್ಷಣ ನಾನು ಶುದ್ಧ ನಡತೆಯವಳಾಗ್ಬಿಡ್ತೀನ? ಬೇಡಪ್ಪ, ಈಗಾಗಲೇ ನಿರಂಜನ್ನ ವಿಷಯ ಮುಚ್ಚಿಟ್ಟು ದೊಡ್ಡ ಉಪಕಾರನೇ ಮಾಡಿದ್ದೀರಿ, ಅಷ್ಟು ಸಾಕು. ದಯವಿಟ್ಟು ಮೊದಲು ಹೊರಟು ಬಿಡಿ ಇಲ್ಲಿಂದ, ಅದೇನಾಗುತ್ತೋ ಆಗಲಿ ಅಂದುಬಿಟ್ಟಿದ್ದೆ. ಅಪ್ಪ ಹೊರಟು ಹೋಗಿದ್ರು. ನಂತರ ಮಕ್ಕಳೊಂದಿಗೆ ನನ್ನವರು ನನ್ನಿಂದ ದೂರ ಆದರು. ಅತ್ತೆಯ ಕಿರುಕುಳ ಜಾಸ್ತಿ ಆಯಿತು. ವಿದ್ಯಾವಂತರಾದ ತನ್ನೊಡನೆ ಆಡಿ ಬೆಳೆದ ಮಧುಕರ ಮಾಲಿನಿಯು ತಾಯಿಯ ದೌರ್ಜನ್ಯ ನೋಡಿಕೊಂಡು ಸುಮ್ಮನಿದ್ದದ್ದು ನೋಡಿ ತುಂಬ ನೋವಾಗಿತ್ತು. ರಜೆಯಲ್ಲಿ ಬಂದಾಗಲೆಲ್ಲ ತಬ್ಬಲಿಗಳಾದ ನಮಗೆ ತಾಯಿಯ ಅಕ್ಕರೆ ತೋರಿಸಿ ಕೈತುತ್ತು ನೀಡಿ ಕೆನ್ನೆ ತಟ್ಟಿದ ಅತ್ತೆ ಇವರೇನಾ? ನಾನು ಬಯಸಿ ಈ ಮನೆ ಸೊಸೆಯಾಗಿ ಬಂದೇನಾ? ಇಂಥ ಬದುಕು ಬೇಕಿತ್ತ ನನಗೆ? ಗಂಡ ಮಕ್ಕಳು ಜೊತೆಯಲ್ಲಿದ್ದು ಒಂಟಿಯಾಗಿದ್ದೆ. ಮನಸ್ಸು ತುಂಬ ಘಾಸಿಗೊಂಡಿತ್ತು. ತಡೆಯಲಾರದೆ ಆತ್ಮಹತ್ಯೆಗೆ ಯತ್ನಿಸಿದ್ದೆ. ಆಗಲೇ ಅಲ್ವಾ ದಿನಕ್ಕೊಂದು ಗಂಟೆ ಮಕ್ಕಳೊಡನೆ ಪಾರ್ಕಿಗೆ ಹೋಗಲು ಅವಕಾಶ ಸಿಕ್ಕಿದ್ದು. ಇನ್ಮೇಲೆ ನೀನೇ ಊಟ ಮಾಡಿಸು, ನಿನ್ನ ಹತ್ರನೇ ಮಲಗಿಸಿಕೋ ಅವರನ್ನು ಮಾವ ಅಂದಿದ್ರು. ಮಕ್ಕಳು ಬರಲು ಒಪ್ಪಿರಲಿಲ್ಲ. ನನ್ನ ಅಭ್ಯಾಸ ಅಷ್ಟು ತಪ್ಪಿ ಹೋಗಿತ್ತವರಿಗೆ. ನನ್ನೊಡನೆ ಪಾರ್ಕಿಗೆ ಬಂದರೂ ಅವರನ್ನು ಆಡಿಸ್ತಾ ಇದ್ದದ್ದು ಕೆಲಸದ ಲಕ್ಷ್ಮಿಯೇ. ಬೇಡದ ಯೋಚನೆ ಮಾಡ್ತಾ ಇದ್ದ ನಾನು ತಲೆ ಕೆಡವಿಕೊಂಡು ಮಕ್ಕಳು ಎದ್ದಿರಬಹುದು, ಪಾರ್ಕಿಗೊಯ್ಯಬೇಕೆಂದು ಯೋಚಿಸಿ ಒಳ ನಡೆದರೆ ಮನೆ ಕೆಲಸದ ಲಕ್ಷ್ಮಿ ಬಂದಿಲ್ಲ.
ಇವತ್ತು ಮನೆಯಲ್ಲೇ ಆಡ್ಕೊಳ್ಳಿ ಅತ್ತೆ ಅಂತ ಇದ್ರೆ ಇಲ್ಲ ಪಾರ್ಕಿಗೆ ಹೋಗಬೇಕು. ಮಕ್ಕಳು ಅಳಲು ಆರಂಭಿಸಿದರು. ತಟ್ಟನೆ ಅವರ ಬಳಿ ಹೋದವಳು, ಬನ್ನಿ ಮಕ್ಕಳೇ ಕರ್ಕೊಂಡು ಹೋಗ್ತೀನಿ, ಜಾರ್ಬಂಡಿ ಆಡಿಸ್ತೀನಿ, ಉಪಚಾರ ಮಾಡಿ ಒಪ್ಪಿಸಿ ಹೊರಡಿಸಿದ್ದೆ. ಹೋಗದಂತೆ ಬಾಗಿಲಿಗೆ ಅಡ್ಡ ನಿಂತ ಅತ್ತೆಯ ಕೈ ತಳ್ಳಿ ಮಕ್ಕಳೊಂದಿಗೆ ಪಾರ್ಕಿಗೆ ನಡೆದಿದ್ದೆ. ಮಕ್ಕಳನ್ನು ಆಡಲು ಬಿಟ್ಟು ಸುತ್ತ ಕಣ್ಣು ಹಾಯಿಸ್ತಾ ಇದ್ದ ಹಾಗೆ ನನಗವರು ಕಂಡಿದ್ರು. ಎದೆ ಒಡೆದು ಹೋಗಿತ್ತು. ಏನು ಅಂತ ಮಾತಾಡಲಿ ಯೋಚಿಸ್ತಾ ಇದ್ದಾಗಲೇ ವಾಕ್ ಮಾಡ್ತಾ ನನ್ನ ಮುಂದೆ ಹಾದು ಹೋದರು. ತಕ್ಷಣ ಕೂಗಿದ್ದೆ ಅವರನ್ನು, ಅಮ್ಮ ಒಂದು ನಿಮಿಷ. ಸರಕ್ಕನೆ ತಿರುಗಿದವರು ನನ್ಗ ಕೇಳಿದರು. ಹೌದೆಂದು ತಲೆಯಾಡಿಸಿ ಅವಳ ಬಳಿ ಹೋಗಿ, ಅಮ್ಮ ನಿಮ್ಮ ಹತ್ರ ಸ್ವಲ್ಪ ಮಾತನಾಡಬೇಕಿತ್ತು ಅಂದಿದ್ದೆ. ಅಮ್ಮ ಅಲ್ಲ, ಪುಟ್ಟಕ್ಕ ಅನ್ನು ಸಾಕು. ತೀರ್ಥಹಳ್ಳಿಯವಳು ನಾನು. ನನ್ನ ಮಗ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಹಾಗಾಗಿ ಊರು ಬಿಟ್ಟು ಬೆಂಗಳೂರಿಗೆ ಬಂದೆ. ಅಂದಂಗೆ ಎಲ್ಲಿ ಕೆಲಸದವಳಿವತ್ತು ಕಾಣಿಸ್ತಾ ಇಲ್ಲ? ತುಂಬ ಗುರುತಿರುವಂತೆ ಅವರು ಮಾತನಾಡಿದಾಗ ಮನಸ್ಸಿಗೆ ಸಮಾಧಾನವಾಗಿತ್ತು. ಬಾ ಕೂತ್ಕೊಂಡು ಮಾತನಾಡೋಣ, ಹೇಳು ಏನು ವಿಷಯ? ನನ್ನ ಕಥೆಯನ್ನೆಲ್ಲ ಹೇಳಿದ ನಂತರ ಅವರಲ್ಲಿ, ಮಕ್ಕಳ ಜೊತೆ ಒಂದೇ ಒಂದು ವಾರ ನಿಮ್ಮನೇಲಿ ಇರೋಕೆ ಅವಕಾಶ ಮಾಡಿಕೊಡ್ತೀರಾ ಪುಟ್ಟಕ್ಕ? ಹಾಗೆ ಇಟ್ಕೋಬೇಡಿ, ನಾನು ನಿಮಗೆ ದುಡ್ಡು ಕೊಡ್ತೀನಿ, ದಯವಿಟ್ಟು ಇಲ್ಲ ಅನ್ಬೇಡಿ, ಇದೊಂದು ಸಹಾಯ ಮಾಡಿ, ಜೀವನಕ್ಕೆ ಏನಾದರೊಂದು ವ್ಯವಸ್ಥೆ ಮಾಡಿಕೊಂಡು ಹೊರಟು ಬಿಡ್ತೀನಿ, ಅಲ್ಲಿ ತನಕ ಇರ್ಲಿಕ್ಕೊಂದು ಜಾಗ ಬೇಕು ನನಗೆ ಅಷ್ಟೇ ಅಂದಿದ್ದೆ. ದುಡುಕ್ಬೇಡ, ನಾದ್ನಿಗೆ ಮೂರು ಹೆಣ್ಣಂತಿ, ಮೈದು ನನಗೆ ಮಕ್ಕಳೇ ಇಲ್ಲ, ನಿನ್ನ ಮಕ್ಕಳಂದರೆ ಮನೆ ಮಂದಿಗೆಲ್ಲ ಪ್ರಾಣ ಅಂತಿ, ಹೀಗಿರಬೇಕಾದ್ರೆ ನೀನು ಹೀಗೆ ಮಕ್ಕಳ ಜೊತೆ ಮನೆ ಬಿಟ್ಟು ಬಂದರೆ ಮನೆಯವರು ಸುಮ್ಮನಿರ್ತಾರ? ನಾನು ಕೇಳಿದರೆ ಅದೆಲ್ಲ ಏನೂ ಬೇಡ, ಬೇರೆ ಎಂತಾದರೂ ಮಾಡೋಕ್ಕಾಗತ್ತಾ ಅಂತ ನೋಡೋಣ, ಒಟ್ಟಿನಲ್ಲಿ ಹೆಂಗಾರ ಮಾಡಿ ನಿನ್ನ ಮಕ್ಕಳನ್ನು ನಿನ್ಗೆ ವಾಪಸ್ ಕೊಡುವ ಜವಾಬ್ದಾರಿ ನಂದು, ಆದರೆ ನೀನು ಮಾತ್ರ ಪ್ರಾಣ ಕಳ್ಕೊಳ್ಳುವ ಯೋಚನೆ ಮಾಡಬಾರ್ದು ಕೇಳ್ತಾ ಅಂದಿದ್ರು. ಅವರ ಭಾಷೆ ಮಾತನಾಡುವ ರೀತಿ ನೋಡಿ ಪೆಚ್ಚಾಗಿ ಹೋದೆ. ತೀರ ಮುಗ್ಧರು. ಇತ್ತೀಚೆಗೆ ಬೆಂಗಳೂರಿಗೆ ಬಂದಿರುವ ಇವರ ಕೈಯಲ್ಲೇನು ಮಾಡಲಿಕ್ಕಾಗಲ್ಲ ಅನಿಸಿ ನಿರಾಸೆಯಾಯಿತು. ಹಾಗಂತ ಸುಮ್ಮನೆ ಕೂತ್ಕೋಬಾರ್ದು, ಏನಾದರೂ ಮಾಡಲೇಬೇಕು ಅಂತ ಯೋಚಿಸ್ತಾ ಮಕ್ಕಳೊಡನೆ ಮನೆಗೆ ಮರಳಿದ್ದೆ. ದಿನಗಳು ಉರುಳಿದವು. ನನ್ನ ಪರಿಸ್ಥಿತಿ ಇನ್ನೂ ಬಿಗಡಾಯಿಸಿತ್ತು. ಹೀಗಿರುವಾಗಲೇ ಅದೊಂದು ದಿನ ಸ್ಕೂಲಿಗೆ ಹೋಗಿದ್ದ ಮಕ್ಕಳು ನಾಪತ್ತೆಯಾಗಿದ್ರು. ಎಲ್ಲೆಲ್ಲಿ ಹುಡುಕಿದ್ರೂ ಅವರ ಸುಳಿವಿಲ್ಲ. ನನ್ನೆದೆ ಒಡೆದು ಹೋಗಿತ್ತು. ಇಲ್ಲ, ನೀವೇ ಏನು ಮಾಡಿದ್ರಿ, ನಾನು ನಿಮ್ಮನ್ನೆಲ್ಲ ಸುಮ್ಮನೆ ಬಿಡಲ್ಲ ಅಂತ ಹುಚ್ಚಿ ಥರ ಕಿರುಚಿ ಗಲಾಟೆ ಮಾಡಿದ್ದೆ. ಅತ್ತೆ ಒಂದೇ ಸಮನೆ ಅಳತೊಡಗಿದ್ದರು. ಗಂಡ ಮಾವ ಗಾಬರಿಯಾಗಿತ್ತು. ಮೈದುನ ನಾದಿನಿ ಊರಲ್ಲೇ ಇರಲಿಲ್ಲ, ಸಂಸಾರ ಸಮೇತ ಸಿಂಗಾಪುರ್ ಟೂರ್ ಹೋಗಿದ್ರು. ಸರಿ, ಇನ್ನು ಸುಮ್ಮನೆ ಕೂತ್ರಾಗಲ್ಲ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡಲೆಂದು ಹೊರಡ್ತಾ ಇದ್ದಾಗಲೇ ಮಾವನಿಗೊಂದು ಅನಾಮಧೇಯ ಕರೆ ಬಂದಿತ್ತು. ಮಾತು ಕೇಳ್ತಾ ಕೇಳ್ತಾ ಮಾವನ ಮುಖ ಕಪ್ಪಿಟ್ಟು ಹೋಗಿತ್ತು. ತಟಸ್ಥರಾಗಿ ತಲೆ ಮೇಲೆ ಕೈ ಹೊತ್ತು ಕೂತ್ಬಿಟ್ಟಿದ್ರು. ಗಾಬರಿಯಾದ ಅತ್ತೆ ಕೇಳಿದರು, ಯಾರದ್ದು ಫೋನ್, ಏನಂತೆ, ಮಕ್ಕಳ ವಿಚಾರ ಏನಾದರೂ ತಿಳಿತಾ, ಯಾಕಷ್ಟು ಬೆವರ್ತಾ ಇದ್ದೀರಿ, ಹೇಳಿ ಬೇಗ, ಏನಾಯಿತು?
ಮಕ್ಕಳು ಕಿಡ್ನಾಪ್ ಆಗಿದ್ದಾರೆ ನಾಗು, ಕಿಡ್ನಾಪರ್ ಎರಡು ಕೋಟಿ ಹಣ ಡಿಮಾಂಡ್ ಮಾಡ್ತಾ ಇದ್ದಾರೆ. ಮಕ್ಕಳು ನಮ್ಮ ಹತ್ರ ಕ್ಷೇಮವಾಗಿದ್ದಾರೆ. ಹಣ ತಗೊಂಡು ನಾವು ಹೇಳುವ ಜಾಗಕ್ಕೆ ಬರಬೇಕು. ಜೊತೆಯಲ್ಲಿ ಯಾರೂ ಬರಕೂಡದು. ಪೊಲೀಸರಿಗೂ ವಿಷಯ ತಿಳಿಸಬಾರ್ದು. ಹಾಗೇನಾದರೂ ಮಾಡಿದರೆ ಮಕ್ಕಳ ಹೆಣ ಪಾರ್ಸಲ್ ಮಾಡ್ತೀವಿ ಅಂತ ಇದ್ದಾರೆ ಅಂದ ಮಾವನ ದನಿ ನಡುಗ್ತಾ ಇತ್ತು. ಅಯ್ಯೋ, ಮತ್ತ್ಯಾಕೆ ಸುಮ್ಮನಿದ್ದೀರಿ? ಎರಡು ಕೋಟಿಯಲ್ಲ, ಮೂರು ಕೋಟಿ ಕೊಡೋಣ. ಮೊದಲು ಮಕ್ಕಳು ಕ್ಷೇಮವಾಗಿ ಮನೆಗೆ ಬರಲಿ ಅಂತ ಇದ್ರು ಅತ್ತೆ. ಒಂದೆರಡು ದಿನದಲ್ಲಿ ಹಣದ ವ್ಯವಸ್ಥೆ ಮಾಡಿಕೊಂಡು ಮಕ್ಕಳನ್ನು ಬಿಡಿಸಿಕೊಂಡು ಬಂದಿದ್ರು ಮಾವ. ಅದೊಂದು ದಿನ ಕಿಟಕಿಯಿಂದ ನನ್ನ ರೂಮಿನಲ್ಲೊಂದು ಕವರ್ ಹಾರಿ ಬಿದ್ದಿತ್ತು. ಆಶ್ಚರ್ಯದಿಂದ ತೆರೆದು ನೋಡಿ ಓದಿದವಳು ಬೆವೆತು ಹೋಗಿದ್ದೆ. ಮುಂದೊಂದು ವಾರದಲ್ಲಿ ಬಟ್ಟೆ ಬರೆ ಜೋಡಿಸಿಕೊಂಡು ಮಕ್ಕಳೊಂದಿಗೆ ಹೊರಟು ನಿಂತಾಗ ಮನೆಯವರೆಲ್ಲ ಹುಬ್ಬೇರಿಸಿ, ಅತ್ತೆ ಏನು ಎಲ್ಲ ನೋಡ್ತಾ ಕೂತಿದ್ದೀರಿ, ಅವಳಿಗೇನು ಹೇಳೋರು ಕೇಳೋರಿಲ್ವಾ, ಮಕ್ಕಳನ್ನು ಕರ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಾಳೆ, ಬೇಕಾದರೆ ಹೋಗಲಿ ಅವಳು, ಮಕ್ಕಳನ್ನು ನಾನೆಲ್ಲೂ ಕಳಿಸೋಲ್ಲ ಅಂದರು. ಕಳಿಸೋಲ್ಲ ಅಂದರೆ ಕೇಳೋರು ಯಾರು? ನನ್ನ ಮಕ್ಕಳನ್ನು ನಾನು ಕರ್ಕೊಂಡು ಹೋಗಲಿಕ್ಕೆ ಯಾರನ್ಯಾಕೆ ಕೇಳಬೇಕು? ನಾನು ಈಗಲೇ ಎಲ್ರಿಗೂ ಹೇಳ್ತಾ ಇದ್ದೀನಿ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟರು ನಾನು ಸುಮ್ಮನಿರಲ್ಲ. ಮಹಿಳಾ ಸಂಘಟನೆಗಳ ಸಹಾಯ ತಗೊಂಡು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಟಿ ವಿ ಮಾಧ್ಯಮಕ್ಕೆ ವಿಷಯ ತಿಳಿಸಿ ನೀವು ಮಾಡಿರೋದನ್ನೆಲ್ಲ ಬಯಲಿಗೆಳಿತೀನಿ, ಹುಷಾರ್ ಅಂದಿದ್ದೆ. ಅದೆಲ್ಲಿತ್ತೋ ಧೈರ್ಯ ಅಂತೂ ದಿಟ್ಟತನದಿಂದ ನಾನಾಡಿದ ಮಾತು ಕೇಳಿ ಮನೆಯವರೆಲ್ಲ ಹಿಂದೆ ಸರಿದ್ರು. ಮನೆ ಬಿಟ್ಟು ಹೋದ ನಾನು ಸ್ವಲ್ಪ ಸಮಯದಲ್ಲಿ ವಿದ್ಯಾರಣ್ಯಪುರದಲ್ಲಿ ಜವಳಿ ಅಂಗಡಿಯ ಕ್ಯಾಶ್ ಕೌಂಟರ್ನಲ್ಲಿ ಕೂತಿದ್ದೆ. ಆವತ್ತು ಗಿರಾಕಿಗಳು ಸ್ವಲ್ಪ ಜಾಸ್ತಿನೇ ಇದ್ರು. ನಮ್ಮ ಕೆಲಸದ ದಿನೇಶ ಬಟ್ಟೆ ತೋರಿಸ್ತಾ ಇದ್ದ. ಇದ್ದಕ್ಕಿದ್ದ ಹಾಗೆ ಅಂಗಡಿಯ ಮುಂದೊಂದು ಕಾರ್ ನಿಂತಿತು. ಕಾರ್ನಿಂದ ಇಳಿದವರನ್ನು ಕಂಡು ಕಕ್ಕಾಬಿಕ್ಕಿಯಾದೆ. ಒಳಬಂದವರನ್ನು ಗಿರಾಕಿ ಎಂದು ಭಾವಿಸಿ ವಿಚಾರಿಸಲು ಮುಂದಾದ ದಿನೇಶ ಅವರನ್ನು ನೋಡುತ್ತಲೇ ಗಾಬರಿಯಾದ. ಬಂದವರು ನನ್ನ ಬಳಿ ಬಂದು ಕೇಳಿದರು, ಹೇಗಿದ್ದೀಯಮ್ಮ, ಮಕ್ಕಳು ಹೇಗಿದ್ದಾರೆ? ಸಾವರಿಸಿಕೊಂಡವಳು ಹೇಳಿದ್ದೆ, ನಾವು ಚೆನ್ನಾಗಿದ್ದೀವಿ ಮಾವ, ನೀವೆಲ್ಲ ಹೇಗಿದ್ದೀರಿ, ಬನ್ನಿ ಕೂತ್ಕೊಳ್ಳಿ ಉಪಚರಿಸಿದ್ದೆ. ಏನೋ ಮನಸ್ಸಿಗೆ ಶಾಂತಿ ಇಲ್ಲ, ಬದುಕಿದ್ದೇವಷ್ಟೇ ಅಂದವರು ಅಂಗಡಿಯನ್ನು ಸೂಕ್ಷ್ಮವಾಗಿ ಗಮನಿಸತೊಡಗಿತ್ತು. ಅವರ ದೃಷ್ಟಿ ದಿನೇಶನ ಮೇಲೆ ಬೀಳುತ್ತಲೇ ತಟಸ್ಥವಾಯಿತು. ಛೇ, ನಾನಿಲ್ಲಿರೋದು ಇವರಿಗೆ ಹೇಗೆ ಗೊತ್ತಾಯಿತು? ಇನ್ನೇನು ಕೇಳ್ತಾರೋ ದೇವ್ರೇ, ಏನು ಅಂತ ಉತ್ತರ ಕೊಡಲಿ? ಗಾಬರಿಯಾದ ನಾನು ಯೋಚಿಸತೊಡಗಿದೆ. ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ ನಮ್ಮ. ಹ್ಞೂ ಮಾವ, ಇನ್ನೇನು ಬರುವ ಹೊತ್ತಾಯಿತು, ನೀವೊಂದು ಕೆಲಸ ಮಾಡಿ, ಈ ಹುಡುಗನ ಜೊತೆ ಮನೆಗೆ ಹೋಗಿರಿ, ಮಕ್ಕಳು ಬರ್ತಾ ಇದ್ದ ಹಾಗೆ ಅಂಗಡಿ ಬಾಗಿಲು ಹಾಕ್ಕೊಂಡು ಬರ್ತೀನಿ ಅಂದವಳೆ ಮೊದಲನೇ ಮಹಡಿಯಲ್ಲಿದ್ದ ಮನೆಗೆ ಅವರನ್ನು ಬಿಟ್ಟು ಬಂದ ದಿನೇಶ, ಇದೇನು ಮಾಡಿಬಿಟ್ರಿ ಅಕ್ಕ, ನೀವು ಸುಮ್ಮನಿದ್ದಿದ್ರೆ ಅವರು ನನ್ನನ್ನು ಗುರುತಿಸ್ತಾ ಇರಲಿಲ್ಲ. ಆವತ್ತು ನನ್ನ ಗುರುತು ಸಿಗದಂತೆ ಲಾಂಗ್ ಕೋಟ್ ಹ್ಯಾಟ್ ಧರಿಸಿದ್ದೆ, ಆದರೆ ನನ್ನ ಕುಂಟು ನಡಿಗೆನ ಖಂಡಿತ ಗಮನಿಸಿರ್ತಾರೆ. ಈಗೇನು ಮಾಡೋದಕ್ಕ? ಗಾಬರಿಯಾಗಿದ್ದವನವ.
ಆಗಲೇ ನನಗೆ ನನ್ನ ತಪ್ಪಿನ ಅರಿವಾಗಿತ್ತು. ಛೇ, ಅವಸರ ಮಾಡಿದೆ, ಸುಮ್ಮನಿದ್ದರಾಗಿತ್ತು. ಈಗೇನು ಮಾಡಲಿ? ಖಂಡಿತ ಅವರು ದಿನೇಶನ ಬಗ್ಗೆ ವಿಚಾರಿಸ್ತಾರೆ. ಹ್ಞೂ, ಹಾಗ ಕೂಡ್ದು. ಪುಟ್ಟಕ್ಕ ಏನಾದರೂ ಹೇಳುವ ಮೊದಲೇ ನಾನಲ್ಲಿಗೆ ಹೋಗಬೇಕು ಅಂದುಕೊಂಡವಳೇ ದಿನೇಶನಿಗೆ ಅಂದಿದ್ದೆ. ಅಂಥದ್ದೇನೂ ಆಗಲ್ಲ, ಪುಟ್ಟಕ್ಕನ ಮಗನಾಗಿ ನೀನು ಹೀಗೆ ಹೆದರಿದರೆ ಹೇಗೆ? ಒಂದು ಕೆಲಸ ಮಾಡು, ಮಕ್ಕಳು ಬಂದರೆ ಮೇಲೆ ಕಳುಹಿಸು, ನೀನು ಬರಬೇಡ ಅಂದವಳೇ ಮನೆಗೋಡಿ ಬಂದಿದ್ದೆ. ನನ್ನ ಊಹೆ ನಿಜವಾಗಿತ್ತು. ಮಾವ ದಿನೇಶನ ಬಗ್ಗೆ ವಿಚಾರಿಸಿದ್ರು ಅನ್ಸುತ್ತೆ. ಪುಟ್ಟಕ್ಕ ಹೇಳತೊಡಗಿದ್ಲು. ಹೌದು, ದಿನೇಶ ನನ್ನ ಮಗ. ಮೊದಲು ಟ್ಯಾಕ್ಸಿ ಓಡಿಸ್ತಾ ಇದ್ದ, ಆದರೆ ಬರ್ತಾ ಇದ್ದ ಸಂಬಳ ಸಾಕಾಗ್ತಾ ಇರಲಿಲ್ಲ. ಪಾಪ ನಿಮ್ಮ ಸೊಸೆ ನಮಗೆ ಅನ್ನ ಬಟ್ಟೆ ಕೊಟ್ಟು ಜೊತೆಗೆ ಮಗನನ್ನು ರಾತ್ರಿಯ ಕಾಲೇಜಿಗೆ ಸಹ ಸೇರಿಸಿದ್ದಾಳೆ. ಬಹಳ ಒಳ್ಳೆಯ ಹುಡುಗಿ. ನಿಜ ತಾಯಿ, ಏನು ಮಾಡೋದು, ನನ್ನ ಮಗನಿಗೆ ಅವಳ ಜೊತೆ ಬಾಳುವ ಯೋಗವಿಲ್ಲ, ನಮಗವಳನ್ನು ಉಳಿಸಿಕೊಳ್ಳುವ ಅದೃಷ್ಟ ಇಲ್ಲ. ಹಾಗ್ಯಾಕೆ ಅನ್ನುತ್ತೀರಿ ದನಿ? ಈಗಲೂ ಏನಾಯಿತು? ನಿಮ್ಮ ಮಗನನ್ನು ಇಲ್ಲಿಗೆ ಕಳುಹಿಸಿ, ಹೆಂಡತಿ ಮಕ್ಕಳ ಜೊತೆ ಸುಖವಾಗಿರ್ತಾನೆ. ಆದರೆ ಇದಕ್ಕೆ ನನ್ನ ಸೊಸೆ ಒಪ್ಪಬೇಕಲ್ಲ ತಾಯಿ. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ ಹಾಗೆ. ಅಮ್ಮನ ಮಾತು ಕೇಳಿ ತಪ್ಪು ಮಾಡಿ ನಂಬಿ ಬಂದವಳನ್ನು ನೋಯಿಸಿ ಅನ್ಯಾಯವಾಗಿ ಹೆಂಡತಿ ಮಕ್ಕಳನ್ನು ಕಳ್ಕೊಂಡೆ ಅಂತ ಕೊರಗ್ತಾ ಇದ್ದಾನೆ ನನ್ನ ಮಗ. ಹೆಂಡತಿ ಮಕ್ಕಳು ತವರು ಮನೆಗೇನಾದರೂ ಹೋಗಿರಬಹುದೇನೋ ಅಂತ ಬಾಂಬೆಗೂ ಹೋಗಿ ಬಂದ. ಅವನ ಸಂಕಟ ನೋಡ್ಲಿಕ್ಕಾಗಲಿಲ್ಲ ತಾಯಿ. ನಾನೂ ಸ್ವಲ್ಪ ಯೋಚಿಸಬೇಕಿತ್ತು. ಕೆಲಸ ವ್ಯವಹಾರ ಅಂತ ಅದರಲ್ಲೇ ಮುಳುಗಿ ಹೋದೆ. ಜೊತೆಗೆ ತನ್ನ ಆಸ್ತಿ ಅಂತ ಮೆರಿತಾ ಇದ್ದ ನನ್ನ ಹೆಂಡತಿ ಬಾಯಿಗೆ ಹೆದರಿ ಮೋಸ ಹೋದೆ. ಮಗನ ಹಾಳು ಹಾಳಾಗಲಿಕ್ಕೆ ನಾವು ಹೆತ್ತವರೇ ಕಾರಣರಾದ್ವಿ. ನಮ್ಮಿಂದಾಗಿ ಅವನು ಒಂಟಿ ಜೀವನ ನಡೆಸುವಂತಾಯಿತು. ಈಗಲೂ ನನ್ನ ಸೊಸೆ ಒಪ್ಪಿದ್ರೆ ಮಾಧವನ್ನ ಇಲ್ಲಿಗೆ ಕಳಿಸ್ಲಿಕ್ಕೆ ರೆಡಿ ಇದ್ದೀನಿ. ಯಾಕೊಪ್ಪಲ್ಲ, ನಾನವಳಿಗೆ ಬುದ್ಧಿ ಹೇಳ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತಿದ್ದ ಪುಟ್ಟಕ್ಕನಿಗೆ ಬಾಗಿಲ ಹಿಂದೆ ನಿಂತಿದ್ದ ನಾನು ಕಣ್ಣಿಗೆ ಬಿದ್ದಿದ್ದೆ. ಅಲ್ಯಾಕೆ ನಿಂತಿದ್ದಿ, ಒಳಗೆ ಬಾ, ನಿನ್ನ ವಿಷಯನೇ ಮಾತನಾಡ್ತಾ ಇದ್ವಿ. ನೋಡು, ಆಗಿದ್ದೆಲ್ಲ ಕೆದಕೋದು ಬೇಡ ಈಗ. ನಿನ್ನ ಮಾವ ಗಂಡನನ್ನು ಕಳಿಸೋಕೆ ರೆಡಿ ಇದ್ದಾರೆ. ಇನ್ನು ನೀನು ಯಾವುದೇ ತಕರಾರು ಮಾಡಬಾರ್ದು, ಏನಂತಿ? ಪುಟ್ಟಕ್ಕ ಅಂತ ಇದ್ರೆ ಮಾವ ಕಾತುರದಿಂದ ನನ್ನ ಮುಖ ನೋಡಿದರು. ತಲೆ ತಗ್ಗಿಸಿ ನಾನಂದಿದ್ದೆ, ನನಗೊಂದು ಬದುಕು ಕಟ್ಟಿಕೊಟ್ಟ ನೀವು ನನಗೆ ತಾಯಿ ಸಮಾನ, ನೀವು ಹೇಗೆ ಹೇಳ್ತೀರೋ ಹಾಗೆ. ಸಂತೋಷ ತಡೆಯಲಾರದೆ ಮಾವ ಎದ್ದೇ ಬಿಟ್ಟಿದ್ರು. ಭೇಷ್ ಮಾತು ಅಂದರೆ ಇದು ನೋಡು, ನಾನೀಗಲೇ ಮನೆಗೆ ಹೋಗಿ ಮಾಧವನನ್ನು ಕಳಿಸ್ತೀನಿ. ಕಳಿಸೋರಂತೆ, ಆದ್ರೀಗ ಕೂರಿ, ನಿಮ್ಮ ಮೊಮ್ಮಕ್ಕಳು ಬರುವ ಹೊತ್ತಾಯ್ತು, ಅವರನ್ನು ನೋಡಿಕೊಂಡು ಊಟ ಮಾಡಿಕೊಂಡು ಹೋಗಿ. ಪುಟ್ಟಕ್ಕ ಅಂತ ಇದ್ರೆ ಮಾವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಸ್ಕೂಲಿಂದ ಬಂದ ಮೊಮ್ಮಕ್ಕಳನ್ನು ಎಷ್ಟು ಮುದ್ದಿಸಿದ್ರೂ ಸಾಲದು, ಎಷ್ಟು ಆಡಿಸಿದ್ರೂ ಸಾಲದು. ಮಕ್ಕಳಿಗೂ ತಾತನನ್ನು ನೋಡಿ ಖುಷಿಯಾಗಿತ್ತು. ಅಜ್ಜಿ ಬಗ್ಗೆ ವಿಚಾರಿಸಿದ್ರು, ಅಜ್ಜಿ ಯಾಕೆ ಬರಲಿಲ್ಲ ತಾತ ಅಂತ.
ಹೌದು ದಣಿ, ಇನ್ನೊಮ್ಮೆ ಮನೆಯವರೆಲ್ಲ ಒಟ್ಟಿಗೆ ಬನ್ನಿ, ಹಬ್ಬದಡಿಗೆ ಮಾಡ್ತೀನಿ. ನನ್ನ ಮನಸ್ಸಲ್ಲಿ ಇದ್ದದ್ದನ್ನೇ ಹೇಳಿದರು ಪುಟ್ಟಕ್ಕ. ಊಟ ಮುಗಿಸಿ ಮಾವ ಹೊರಟಾಗ ಕಳುಹಿಸಿಕೊಡಲು ಕೆಳಗೆ ಬಂದವಳು ಎಂದಿದ್ದೆ. ನನ್ನ ನಂಬಿ ಮಾವ, ಇದರಲ್ಲಿ ನನ್ನ ಕೈವಾಡ ಏನೂ ಇಲ್ಲ. ಮಕ್ಕಳನ್ನು ಉಳಿಸಿಕೊಳ್ಳಲು ಪುಟ್ಟಕ್ಕನ ಸಹಾಯ ಬೇಡಿದ್ದೇ ಅಷ್ಟೆ. ಪರವಾಗಿಲ್ಲ ಬಿಡಮ್ಮ, ಆಗಿದ್ದೆಲ್ಲ ಒಳ್ಳೆಯದೇ ಆಯಿತು. ವ್ಯವಹಾರದ ನಿಮಿತ್ತ ಯಾರನ್ನು ನೋಡಬೇಕು ಅಂತ ಈ ಕಡೆ ಬಂದೆ, ಬಂದಿದ್ದು ಒಳ್ಳೆಯದೇ ಆಯಿತು ನೋಡು ಅಂತ ಗೆಲುವಿನ ನಗೆ ನಕ್ಕಿದ್ರು. ಅವರು ಹೊರಟು ಹೋದ್ಮೇಲೆ ಮನೆಗೋಡಿ ಬಂದವಳೆ ಪುಟ್ಟಕ್ಕನನ್ನು ತಪ್ಕೊಂಡು ಜೋರಾಗಿ ಅತ್ತು ಬಿಟ್ಟಿದ್ದೆ. ಅವರು ಮೃದುವಾಗಿ ಬೆನ್ನು ಸವರ್ತಾ ಇದ್ರೆ ಮನಸ್ಸು ಹಗುರವಾಗಿತ್ತು. ಈಗಂತೂ ವಾರಕ್ಕೆ ಒಂದು ಸಾರಿಯಾದರೂ ಅಜ್ಜಿ, ತಾತ, ಚಿಕ್ಕಪ್ಪ, ಚಿಕ್ಕಮ್ಮನನ್ನು ನೋಡದಿದ್ರೆ ಗಲಾಟೆ ಮಾಡ್ತಾರೆ ಮಕ್ಕಳು. ಒಂದು ಅವರೆಲ್ಲ ಇಲ್ಲಿಗೆ ಬರ್ತಾರೆ, ಇಲ್ಲ ನಾವೇ ಅಲ್ಲಿಗೆ ಹೋಗ್ತೀವಿ. ಇವರ ಕೈಯಲ್ಲಿ ಏನಾಗುತ್ತೆ ಅಂದುಕೊಂಡಿದ್ದೆ. ಆದರೆ ಪುಟ್ಟಕ್ಕ ಒಂದು ಮ್ಯಾಜಿಕ್ಕೇ ಮಾಡಿಬಿಟ್ಟಿದ್ರು. ಬಹುಶಃ ಅದಕ್ಕೆ ಇರಬೇಕು ಪುಟ್ಟಕ್ಕ ಎಲ್ಲರಿಗೂ ಇಷ್ಟ ಆಗ್ತಾ ಇದ್ದದ್ದು. ಈಗ ಇಲ್ಲೋ ಒಂದು ಪಾರ್ಕ್ ನೋಡ್ಕೊಂಡಿದ್ದಾರೆ. ದಿನ ಸಂಜೆ ಮಕ್ಕಳನ್ನು ಆಡಿಸ್ಲಿಕ್ಕೆ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹುಷಾರು ಪುಟ್ಟಕ್ಕ, ಯಾರಾದರೂ ಕಿಡ್ನಾಪ್ ಮಾಡಿಯರು ನನ್ನವರು ರೇಗಿಸ್ತಾ ಇದ್ರೆ ಈ ಪುಟ್ಟಕ್ಕನ ಮುಟ್ಟೋಕೆ ಯಾರಿಗೆ ಧೈರ್ಯ ಇದೆ ಅಂತ ನಗ್ತಾರೆ ಪುಟ್ಟಕ್ಕ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.